ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತ್ನಾಲ್ಕು ಈ ಕಬ್ಬಿಗೆ ಸುಳಿ ರೋಗ ಬೀಳ್ತತೆ. ಯಾವಾಗ ಅಂತಂತಂದ್ರೆ ಜೂನ್ ಮತ್ತು ಜುಲೈದೊಳಗನ ಪೈಲ ಹಂತದ ಸುಳಿ ರೋಗ ಬೀಳ್ತತೆ. ಇದಕ್ಕೆ ನಾವು ಸುಳಿ ರೋಗ ಬಿದ್ರೂ ಇದನ್ನು ನಾವು ಔಷಧೋಪಚಾರದಿಂದನ ಇದನ್ನು ನಾವು ರಿಕವರಿ ಮಾಡ್ಕೋಬೋದು. ಯಾಕಂತಂದ್ರೆ ಈಗ ಸದ್ಯ ನಾವು ಈಗೇನು ಈ ಕಬ್ಬು ನೋಡತ್ತೇವಲ್ಲ, ಈ ಕಬ್ಬಿಗೆ ಸುಳಿ ರೋಗ ಬಿದ್ದಿತ್ತ ನೋಡಿರಿ. ಈ ಕಬ್ಬಿಗೆ ಕರೆಕ್ಟ್ ನಮಗೆ ಇದು ಕಬ್ಬು ಹಾಕ್ಯಾರ ಮೂರುವರೆಯಿಂದ ನಾಲ್ಕು ತಿಂಗಳ ಕಬ್ಬು ಐತಿದು. ಈ ಕಬ್ಬಿಗೆ ಸುಳಿ ರೋಗ ಬಿದ್ದಿತ್ತ, ಸುಳಿ ರೋಗ ಬಿದ್ದಿತ್ತು. ಮತ್ತು ಸುಳಿ ರೋಗ ಇದಕ್ಕೆ ಬಿದ್ರೂ ನಾವು ಯಾವುದಕ್ಕೂ ಹೆದರೋ ಕಾರಣ ಇಲ್ಲ ನೋಡ್ರಿ. ನೋಡ್ತಾರಲ್ಲ, ಇದು ಸಂಪೂರ್ಣ ಇದಕ್ಕೆ ಸುಳಿ ರೋಗ ಬಿದ್ದಿತ್ತ. ಇದು ಈ ಕಬ್ಬಿಗೆ ಸುಳಿ ರೋಗ ನೋಡು. ಈಗ ನಮಗೆ ಹುಗಳ ನಗಡಿ ಕಸಾರಿಕೆ ಹೆಂಗತ್ತಲ್ಲ ಹಂಗೆ ಈ ಕಬ್ಬಿಗೆ ನೋಡ್ರಿ. ಈ ಕಬ್ಬಿಗೆ ನಾವು ಸುಳಿ ರೋಗ ಬಿದ್ರೂ ನಾವು ಹೆದರೋ ಕಾರಣ ಇಲ್ಲ ನೋಡ್ರಿ. ಇದು ನಮಗೆ ರೋಗ ಬಿದ್ದಿತ್ತ, ರೋಗ ಬಿತ್ತಂದ್ರೆ ಒಂದು ಹದಿನೈದು ದಿವಸ ಮಟ್ಟ ಅಟ್ಟ ನಮ್ಗೆ ಇರ್ತೈತೆ ಅದು. ನಂತರ ಮತ್ತೇನಾಕತಿ, ಅದು ಡೆವಲಪ್ಮೆಂಟ್ ಆಕತಿ. ಡೆವಲಪ್ಮೆಂಟ್ ಹಾಕ್ಯಾರ ಮೊದಲು ಯಾವ ಥರನಾಗೆ ಬೆಳವಣಿಗೆ ಇತ್ತಲ್ಲ ಅದೇ ಥರನಾಗಿ ಬೆಳವಣಿಗೆ ಆಕದಂತ ಕ್ಯಾರ ನನ್ನ ರೈತ ಮಿತ್ರನಿಗೆ ನಾನು ಹೇಳ್ತಾನು. ನನ್ನ ರೈತ ಮಿತ್ರನಾಗ ಏನು ಹೇಳ್ತಂತಂದ್ರೆ, ಈಗ ಏನು ನಾನು ಕಬ್ಬು ನೋಡತ್ತನಲ್ಲ ನೋಡ್ರಿ, ಇದು S N K ಕಬ್ಬ. ಇದು ಈಗೊಂದು ಹದಿನೈದು ದಿವಸದ ಹಿಂದಿನ ಫೋಟೋ ನೋಡ್ರಿ. ಇದನ್ನು ನಾ ಏನು ಮಾಡಿ ಅಂತಂದ್ರೆ ಸುಳಿ ರೋಗ ಬಿದ್ದಾಗಿಂದ ಇದನ್ನು ವಿಡಿಯೋ ಮಾಡಿದನು ನೋಡ್ರ. ಇದು ಈ ಥರಾಗೆ ಸುಳಿ ಬಿದ್ದತಿ. ನಾವು ಕಬ್ಬ ಈ ಥರ ಸುಳಿ ಬಿದ್ದತ್ತ ಅಂತ ಹೇಳ್ಕ್ಯಾರ ಯಾವುದೋ ಕಾರಣಕ್ಕೂ ಭಯಪಡಬಾರ್ದು. ಯಾಕಪ್ಪ ಅಂತಂತಂದ್ರೆ ಇದು ನಮಗೆ ನೋಡಾಕೆ ಎಷ್ಟು ತೋರಿಸ್ತದಂದ್ರೆ ಜಸ್ಟ್ ನಮಗೆ ನೋಡ್ರ ತೋರಿಸ್ತಾನೆ. ಇದು ನೋಡಾಕ ನಮಗೆ ಜಸ್ಟ್ ನಮಗೆ ಹದಿನೈದು ದಿವಸ ಮಟ್ಟ ಅಟ್ಟ ಹಿಂಗಿರ್ತೈತಿ ನೋಡ್ರಿ. ನಂತರ ಏನ ಅಂತಂತಂದ್ರೆ ಇದಕ್ಕೆ ನಾವು ಔಷಧ ರೂಪದಿಂದ ಇಲ್ಲಿತ್ತು ನಾವು ಇದಕ್ಕೆ ಡ್ರಂಚಿಂಗ್ ಮಾಡ್ಬೋದು. ಇಲ್ಲಪ್ಪ ಅಂತಂತಂದ್ರೆ ಕಬ್ಬ ಕಿರಿದಿತ್ತಂತಂದ್ರೆ ಇದಕ್ಕೆ ನಾವು ಔಷಧ ಸ್ಪ್ರೇ ಮಾಡ್ಬೋದು. ಕಬ್ಬ ಭಾಳ ಹೈಟ್ ಆಗಿತ್ತಂತಂದ್ರೆ ಇದಕ್ಕೆ ನಾವು ಏನು ಮಾಡ್ಬೇಕಂತಂದ್ರೆ ಡ್ರಿಪ್ಪಿನ ಮೂಲಕ ಇದಕ್ಕೆ ನಾವು ಡ್ರೆಂಚ್ ಮಾಡ್ಬೇಕು. ಡ್ರೆಂಚಿಂಗ್ ಮಾಡಿದೆವು ಅಂತಂತಂದ್ರೆ ಈ ರೋಗ ಅಗದಿ ಕ್ಲಿಯರ್ ನಮಗೇನೆ ಸರ್ವನಾಶ ಆಕದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳತನು. ಯಾಕಂತಂದ್ರೆ ನೋಡ್ತಾರಲ್ಲ, ಈ ಕಬ್ಬಿಗೆ ಸುಳಿ ರೋಗ. ಈ ಸುಳಿ ರೋಗ ಅಟ್ಯಾಕ್ ಆಗಿತ್ತು. ಅದಕ್ಕೆ ನಾನು ಇದಕ್ಕೆ ಯಾವುದೋ ಕಾರಣಕ್ಕೂ ಭಯಪಡಲಿಲ್ಲ. ಯಾಕಂತಂದ್ರೆ ಇದನ್ನು ನಾನು ಸತತ ನಮಗೆ ನಾಲ್ಕು ವರ್ಷದ ಕಬ್ಬು ಬೆಳ್ಯಾಕೈತೆ. ಇದಕ್ಕೆ ಏನಾಕತ್ತಂತಂದ್ರೆ ಇದು ಜೂನ್ ಜುಲೈ ಆಗಸ್ಟ್ದೊಳಗನ ಈ ರೋಗ ಬರ್ತೈತಿ. ನಂತರ ಇದೇನಾಕತ್ತಂದ್ರೆ ಒಂದು ಹದಿನೈದು ದಿವಸ ಮಟ್ಟ ಒಂದು ಸ್ವಲ್ಪ ಕುಂಠಿತದಂಗೆ ಆಕತಿ. ನಂತರ ಏನಾಕತ್ತಂತಂದ್ರೆ ಮತ್ತೆ ಹೊಳ್ಳಿ ಮರಳಿ ನೋಡ್ರ ಈ ಥರ ಡೆವಲಪ್ಮೆಂಟ್ ಆಕತಿ ನೋಡ್ರಿ. ಈಗ ನಾ ಏನು ಮಾಡ್ತಂತಂದ್ರೆ ಈಗ ಆಗಲೇ ನಾನು ಸುಳಿ ರೋಗ ಬಿದ್ದ ಕಬ್ಬು ತೋರಿಸಿದ್ನಿ. ಅದ ಕಬ್ಬನ್ನು ನಾ ಈಗ ಹದಿನೈದು ದಿವಸ ಬಿಟ್ಟ ನಂತರ ಅದಕ್ಕೆ ನಾ ಏನು ಮಾಡಿನಿ ಅಂತಂದ್ರೆ ಔಷಧ ಸ್ಪ್ರೇ ಮಾಡಿದ್ನಿ. ಔಷಧ ಸ್ಪ್ರೇ ಮಾಡ್ಕ್ಯಾರ ಅದಕ್ಕೆ ನಾನು ಗೊಬ್ಬರನೂ ಚೆಲ್ಲಿದ್ನಿ. ಗೊಬ್ಬರ ಚೆಲ್ಲಿದ ಮೇಲೆ ಈ ಕಬ್ಬ ಯಾವ ಥರನಾಗ ಆಗೈತೆ ಅಂತ ಕೇಳ್ರ ಬರೀ ನಾನು ತೋರಿಸ್ತಾನೆ. ಈಗ ನಾನು ರೈತ ಮಿತ್ರನ ಏನು ಹೇಳ್ತಂತಂದ್ರೆ ಆಗಲೇ ನಾನು ರೋಗ ಬಿದ್ದ ಕಬ್ಬ ತೋರಿಸಿದ್ನಿ ನೋಡ್ರಿ, ನೋಡ್ತಾರಲ್ಲ, ಅದು ಕರೆಕ್ಟ್ ಟೈಮಿಗೆ ಇದ ಕಬ್ಬನ ಆಗಲೇ ನಾನು ತೋರಿಸಿದ ರೋಗ ಬಿದ್ದ ಕಬ್ಬ ಇದೆ. ಆಮೇಲೆ ನಾನು ಕರೆಕ್ಟ್ ಟೈಮಿಗೆ ಹದಿನೈದು ದಿವಸ ಬಿಟ್ಟ ಮತ್ತು ಹೊಳ್ಳಿ ಅದ ಕಬ್ಬನ್ನು ನಾನು ವಿಡಿಯೋ ಮಾಡಿ ನನ್ನ ರೈತ ಮಿತ್ರರಿಗೆ ನಾನು ತೋರ್ಸತನ ನೋಡ್ರಿ. ಅದೇನಕ್ಕಿತ್ತಂತಂದ್ರೆ ನೋಡ್ತಾವಲ್ಲ, ಈ ಇಲ್ಲಿದ್ದಾಗ ಅದು ಸುಳಿ ರೋಗ ಬಿದ್ದಿತ್ತು ನೋಡ್ರಿ. ಇದಕ್ಕೆ ನಾನು ಔಷಧಿ ಯಾವುದನ್ನು ಹೊಡ್ ಸ್ಪ್ರೇ ಮಾಡಿ ಅಂತಂದ್ರೆ ಬಯೋಸ್ಟಿನ ಒಂದು ಪಂಪಿಗೆ ನಾಲ್ಕು ಕಡ್ಡಿ ಪಟ್ಟಿಗೆ ಬಯೋಸ್ಟಿನ, ಆಮೇಲೆ ಇದಕ್ಕೆ ಐವತ್ತು ಎಮ್ ಎಲ್ ಕ್ಲೋರೋಪರಿಪಾಸ್, ನಂತರ ಇದಕ್ಕೆ ನೈಂಟಿನಾಲ್ ನೈಂಟಿನಾಲ್ ಅಂದ್ರೆ ಇದು ಹತ್ತು ಪಂಪಿಗೆ ಒಂದು ಕೆ ಜಿ ನೈಂಟಿನಾಲ, ಆಮೇಲೆ ಇದಕ್ಕೆ ಮ್ಯಾಗ್ನೇಷಿಯಂ ಮ್ಯಾಗ್ನೇಷಿಯಮ್ ಸಲ್ಫೇಟ್ ಇದು ಹತ್ತು ಪಂಪಿಗೆ ಒಂದು ಕೆ ಜಿ. ಈ ಥರನಾಗಿ ನಾನು ಇದಕ್ಕೆ ನೋಡ್ರಿ ಸಿಂಪಡಣೆ ಮಾಡೀನಿ. ಸಿಂಪಡಣೆ ಮಾಡಿದ ಮ್ಯಾಲೆ ನೋಡ್ರ ಇಲ್ಲೇ ಇದು ರೋಗ ಬಿದ್ದಿತ್ತು. ಇಲ್ಲೇ ನಾ ಕೈ ತೋರ್ಸತ್ತಲ್ಲ, ಇಲ್ಲೇ ಸುಳಿ ರೋಗ ಬಿದ್ದಿತ್ತು. ಇದು ಹದಿನೈದು ದಿವಸದ ನಂತರ ಏನಾಯ್ತ, ಇದು ಇಲ್ಲಿ ರೋಗ ಬಿದ್ದಾಗ ಹದಿನೈದು ದಿವಸದ ನಂತರ ಈ ಕಬ್ಬ ನೋಡ್ತಾರಲ್ಲ, ಇದು ನೋಡ್ರಿ ಸಂಪೂರ್ಣವಾಗಿ ಗುಣ ಗುಣಮುಖ ಆಗೈತಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂತಂದ್ರೆ ಈಗ ನಮಗೆ ಎಸ್ ಎನ್ ಕೆ ಕಬ್ಬ ಇದತ್ತಲ್ಲ, ಇದು ಬೆಳವಣಿಗೆ ಫಾಸ್ಟ್ ಬೆಳವಣಿಗೆ ಫಾಸ್ಟ. ಆಮೇಲೆ ಇದಕ್ಕೆ ಸುಳಿ ರೋಗ ತಂದಕ್ಕೆ ನಾವು ಯಾವುದೇ ಕಾರಣಕ್ಕೂ ಹೆದರಬಾರ್ದು, ಹೆದರು ಕಾರಣವೂ ಇಲ್ಲ. ಯಾಕಂತಂದ್ರೆ ಮತ್ತು ಅದು ನಾವು ಔಷಧ ಉಪಚಾರ ಮಾಡಿದ್ವು ಅಂತಂದ್ರೆ ಡೆವಲಪ್ಮೆಂಟ್ ಆಕತ್ತೆ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಸ್ವಂತ ನನ್ನ ಪ್ರಾಕ್ಟಿಕಲ್ ವಿತ್ ನನ್ನ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಇದು ಕಬ್ಬ ನೋಡ್ರಿ, ನೋಡ್ತಾರಲ್ಲ, ಈ ಕಬ್ಬ ಹೆಲ್ದಿನೂ ಐತಿ, ದಪ್ಪು ಹಂಗೈತಿ, ಮತ್ತು ಹೈಟು ಹಂಗೈತಿ. ಕರೆಕ್ಟ್ ಟೈಮಿಗೆ ಇದು ಮೂರುವರೆಯಿಂದ ನಾಲ್ಕು ತಿಂಗಳ ಕಬ್ಬ. ಬರೀ ಏನ ಹಂಗೆ ಮುಂದೆ ಹೋಗೋಣ.
ಈಗ ನಾವೇನು ನೋಡತ್ತೇವಲ್ಲ, ಈ ಕಬ್ಬ ನಾ ಹಾಕ್ಯಾರ ಕರೆಕ್ಟ್ ಟೈಮಿಗೆ ಮೂರುವರೆ ತಿಂಗಳ ಕಬ್ಬಾಯಿತು. ಇದು ಎಸ್ ಎನ್ ಕೆ ಕಬ್ಬ. ಈ ಎಸ್ ಎನ್ ಕೆ ಕಬ್ಬ ಇದು ಯಾವುದೋ ಕಾರಣಕ್ಕೂ ಬ್ಯಾನ್ ಆಗಿಲ್ಲ ನೋಡ್ತಾರಲ್ಲ. ಆಮೇಲೆ ಇದಕ್ಕೆ ಸುಳಿ ರೋಗ ಒಂದು ಬರ್ತೈತಲ್ಲ, ಈ ರೋಗ ನಾವು ಒಟ್ಟು ಹೆದರೋ ಕಾರಣ ಇಲ್ಲ. ಇದೊಂದು ಸುಳಿ ರೋಗನ ನಾವು ಕಂಟ್ರೋಲ್ ಮಾಡಿಕೊಂಡವಪ್ಪ ಅಂತಂತಂದ್ರೆ ಏನಾಕತ್ತಂತಂದ್ರೆ ಇದು ನಮ್ಮ ಎಕರೆದ ಇಳುವರಿದೊಳಗನ ನಮ್ಮ ಏನು ಕಬ್ಬು ಅದಾವಲ್ಲ, ಆ ಕಬ್ಬಿನೊಳಗನ ಇದು ಮಹಾರಾಜ ಅಂತ ಹೇಳ್ಕ್ಯಾರ ನಾ ಹೇಳ್ಬೋದು. ನೋಡತ್ತಾರಲ್ಲ, ಇದು ಮೂರುವರೆ ತಿಂಗಳ ಕಬ್ಬತಿ ನೋಡ್ರಿ. ಈ ಥರನಾಗಿ ಈಗ ಗಣಿಕೆ ಒಂದೊಂದು ಗಿನಿಗಿನ ಗಣಿಕೆ ಅದಾವೆ. ಆಮೇಲೆ ಗದರ ನಮ್ಮ ಮುಟ್ಗಿ ಅಟ್ಟ ಕಬ್ಬು ಗದರ ಐತಿ. ಮತ್ತು ನೋಡ್ರಿ ಹೈಟು ಹಂಗೆ ಐತಿ. ಕಬ್ಬಿನೊಳಗನ ಅಗದಿ ಫಾಸ್ಟ್ ಬೆಳವಣಿಗೆ ಕಬ್ಬು ಯಾವ್ದಪ್ಪ ಅಂತಂತಂದ್ರೆ ನಾವು ಎಸ್ ಎನ್ ಕೆ ಕಬ್ಬು ಅಂತ ಹೇಳ್ಕ್ಯಾರ ನಾ ಹೇಳ್ಬೋದು ನೋಡ್ರಿ. ನೋಡ್ತಿಲ್ಲ ನೋಡ್ರಿ. ಮತ್ತು ಇದನ್ನು ನಾವು ಅತಿವೃಷ್ಟಿ ಮಳೆ ಆಕತ್ತಲ್ಲ, ಇದು ಮಳೆ ಆಗೋ ಆಗೋ ಮಲೆನಾಡಕ್ಕೂ ಬರ್ತೈತಿ ಈ ಕಬ್ಬ. ಮತ್ತು ಇದು ಬೆಳವಲಕ್ಕೂ ಬರ್ತೈತಿ ನೋಡ್ರಿ. ಈ ಥರನಾಗಿ ಈ ಕಬ್ಬ ಅಗದಿ ಮಜಬೂತಮ್ಗೆ ಬೆಳವಣಿಗೆ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನು. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂತಂದ್ರೆ ಈ ಕಬ್ಬನ್ನು ನರಿ ಆಗಲಿ ಕಡಿದಿಲ್ಲ. ಯಾಕಂತಂದ್ರೆ ಈ ಕಬ್ಬ ಹಾಡು ಬರ್ತೈತಿ, ಅದಕ್ಕಾಗಿ ಈ ಕಬ್ಬನ್ನು ನರಿ ಕಡಿದಿಲ್ಲ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನು. ಯಾಕಂದ್ರೆ ಈ ಕಬ್ಬ ನಾನು ಹೋದ ವರ್ಷ ನೋಡ್ತಾರಲ್ಲ, ಈಗ ಹೆಂಗೆ ರೌಂದಿ ಬಳಸಿಲ್ಲ, ಈ ಥರನಾಗೆ ರೌಂದಿ ಬಳಸಿದ್ನಿ ರೌಂದಿ ಬಳಸಿದ್ನಿ. ಆಮೇಲೆ ಈ ಕಬ್ಬನ್ನು ನರಿ ಒಟ್ಟ ಕಡಿಲಿಲ್ಲ. ಅದ ಎಂಬತ್ತಾರು ಜೀರೋ ಎಂಬತ್ತೆರಡು ಕಬ್ಬು ಐತಲ್ಲ, ಆ ಕಬ್ಬನ್ನು ನರಿ ತಿಂತಾವಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತೀಗ ನಾವು ಈ ಕಬ್ಬತ್ತಲ್ಲ, ಈ ಕಬ್ಬನ್ನು ನಾವು ರೋಗದಿಂದನ ನಾವು ನಿರ್ಮೂಲನೆ ಮಾಡ್ಕೊಂಡಪ್ಪ ಅಂತಂತಂದ್ರೆ ಇದು ಎಕರೆಕ ಎಪ್ಪತ್ತರಿಂದ ಎಂಬತ್ತು ಟನ್ನ ಕಬ್ಬು ಹಾಕದಂತ ಹೇಳ್ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಯಾಕಂದ್ರೆ ಈ ಕಬ್ಬ ಬೆಳವಣಿಗೆ ಹಂಗೈತಿ, ಇದು ಗಡ್ತರು ಹಂಗೆ, ಹೈಟು ಹಂಗೆ, ಆಮೇಲೆ ನೋಡಿರಿ ದಪ್ಪು ಹಂಗೆ. ಮತ್ತು ನಾ ಏನು ಹೇಳ್ತಂತಂದ್ರೆ ಈ ಕಬ್ಬ ವಿಶೇಷ ಬೀಳೋದು ಕಡಿಮೆ.
ನೋಡಿ, ಈ ಕಬ್ಬ ವಿಶೇಷ ಬೀಳೋದು ಕಡಿಮೆ ತಂತಿಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳತನ್. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಈ ಎಸ್ ಎನ್ ಕೆ ಕಬ್ಬ ನೋಡು ಹಾಕೋದ್ರಿಂದನ ನಾವು ಭಾಳ ಬಂಗಾರ ಆಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನೆ. ಮತ್ತು ಈ ಕಬ್ಬನ್ನು ಎಲ್ಲ ಫ್ಯಾಕ್ಟ್ರಿಯವ್ರು ಒಯ್ತಾರೆ. ಈ ಕಬ್ಬಿಗೂ ಫ್ಯಾಕ್ಟರಿ ಬೇಡಿಕೆ ಐತಿ. ಆಮೇಲೆ ಇದು ಎಲ್ಲ ಋತುಮಾನದಾಗೂ ಇದನ್ನು ಕಬ್ಬು ತುಳಿಬೋದು. ಮತ್ತು ಈ ರೋಗಿಗೆ ಬ್ಯಾಸ್ಗೆ ಟೈಮ್ ನಾವೇನು ಕಬ್ಬು ಹಾಕವಲ್ಲ, ಕಬ್ಬು ಹಾಕಿದಾಗ ಇದಕ್ಕೆ ನಮಗೆ ಸುಳಿ ಬೀಳೋದಿಲ್ಲ. ಈ ಕಬ್ಬಿಗೆ ಸುಳಿ ಬೀಳೋಲ್ಲ ಅಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನು ನೋಡಿರಿ. ಮತ್ತು ನನ್ನ ಮುಂದಿನ ವಿಡಿಯೋದೊಳಗೆ ಮತ್ತು ಈ ಕಬ್ಬಿನ ಬಗ್ಗೆ ಇನ್ನೂ ಸಂಪೂರ್ಣ ಮಾಹಿತಿಯನ್ನು ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಈಗ ಇಷ್ಟೆಲ್ಲ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.